ನಮಸ್ಕಾರ, ಮಜಾ ಟಿವಿಗೆ ಸ್ವಾಗತ. ಅದ aase serial ಸಂಚಿಕೆ ನೋಡೋಣ ಬನ್ನಿ. ಮೀನಾ ಅಡುಗೆ ಮನೇಲಿರ್ತಾಳೆ. ಸೂರ್ಯ ಅಲ್ಲಿಗೆ ಬಂದು ಮೀನಾ ಕಾಫಿ ಕೊಡೆ ಅಂತ ಹೇಳ್ತಾನೆ. ಆಯ್ತು ರೀ ಅಂತ ಹೇಳ್ತಾಳೆ. ಎರಡು ಬಿಟ್ಟು ಬರಬೇಕಾಗಿತ್ತು ಅಂತ ಹೇಳ್ತಾ ಇರ್ತಾನೆ. ಮೀನಾ ಯಾಕ್ರಿ ಏನಾಯಿತು ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಮನೋಜ ಏನೇನು ಮಾತಾಡ್ತಾನೆ ಗೊತ್ತಾ, ಅವನ ಹೊಡೆದು ಬಿಸಾಕ್ತಿದೆ, ರವಿ ಅಡ್ಡ ಬಂದ, ಅದಕ್ಕೆ ಅವನು ಬಚಾವಾದ ಅಂತ ಹೇಳ್ತಾನೆ. ಮೀನಾ ಹೇಳ್ತಾಳೆ, ಹೊಡಿಯೋದು ಬಡಿಯೋದು ಎಲ್ಲ ಬಿಡಿ, ಇವಾಗ ರೋಹಿಣಿ ಅವ್ರು ಬಂದು ಅದೇ ಥರ ಮಾತಾಡಿದ್ರು, ನಾನು ಹೊಡೆದ್ಬಿಟ್ನ ಅವ್ರಿಗೆ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ಹಾಂ ಹಾಂ ಅವರಿಬ್ಬರು ಇಲ್ಲಿ ಬಂದು ಹೋಗಿದ್ದಾರೆ ಅಂದರೆ ಅದೇ ಏನೋ ಅಂತ ಅಂದ್ಕೊಂಡೆ, ಈ ಜನ ಬದಲಾಗೋವರೆಗೂ ಇದಾಗಲ್ಲ ಕಣೆ, ಏನು ಮಾಡೋದು, ಸ್ಟ್ರಾಂಗಾಗಿ ಕಾಫಿ ಮಾಡು ಅಂತ ಹೇಳ್ತಾನೆ. ಕೇಶವಮೂರ್ತಿಯವರು ರಂಗನಾಥ್ ಹತ್ರ ಬರ್ತಾರೆ. ರಂಗನಾಥ್ ಓ ಕೇಶವ ಬಾಬಾ ಅಂತ ಹೇಳ್ತಾರೆ. ಅದಕ್ಕೆ ಕೇಶವಮೂರ್ತಿಯವರು ಇಬ್ಬರು ಇಂಜಿನಿಯರ್ನ ಕರ್ಕೊಂಡು ಬಂದಿರ್ತಾರೆ, ಪರಿಚಯ ಮಾಡಿಸ್ತಾರೆ. ಅದಕ್ಕೆ ರಂಗನಾಥ್ ಅವರು ಕಾಫಿ ತಗೊಂತೀರಾ ಟೀ ತಗೊಂತೀರಾ ಅಂತೇಳಿ. ಅದಕ್ಕೆ ಕೇಶವ ಅವರು ಹೇಳ್ತಾರೆ, ಕಾಫಿ ಟೀ ಎಲ್ಲ ಆಮೇಲೆ ಇರಲಿ, ರೂಮ್ ಕಟ್ಟೋದು ಅಳತೆ ಮಾಡೋಕ್ಕೆ ಬಾ ತೋರಿಸು ಬಾ ಅಂತ ಹೇಳಿ ಕರ್ಕೊಂಡು ಹೋಗ್ತಾನೆ. ಶಾಂತಿ ರಂಗನಾಥ್ ಅವ್ರ ಹತ್ರ ಓಡಿ ಬಂದು ಕೇಳ್ತಾಳೆ, ಇವರೆಲ್ಲ ಯಾರು ಅಂತೇಳಿ. ಇಂಜಿನಿಯರ್ ಸಾಹೇಬರು ಅಂತ ಹೇಳ್ತಾನೆ. ಅವರೆಲ್ಲ ಏನಕ್ಕೆ ಬಂದರು ಅಂತ ಕೇಳ್ತಾಳೆ. ಏನಕ್ಕೆ ಬರ್ತಾರೆ, ಮನೆ ಕಟ್ಟಕ್ಕೆ. ಮನೆ ಕಟ್ಟೋದಾ ಅಂತ ಹೇಳ್ಬಿಟ್ಟು ಮನೋಜ ಮನೋಜ ಬಾರೋ ಅಂತ ಹೇಳ್ತಾಳೆ. ಮನೋಜ್ ಅಲ್ಲಿಗೆ ಬರ್ತಾನೆ. ಬಂದು ಅಮ್ಮ ಕಾಫಿ ಎಲ್ಲ ರೆಡಿ ಆಯಿತಾ? ಅದಕ್ಕೆ ಶಾಂತಿ ಹೇಳ್ತಾಳೆ, ನಿನಗೆ ಯಾವಾಗೂ ತಿನ್ನೋದು ಕುಡಿಯೋದ್ರಲ್ಲೇ ಇರು, ನೋಡಿ ಇಂಜಿನಿಯರ್ ಬಂದಿದ್ದಾರೋ ಮನೆ ಕಟ್ಟೋಕ್ಕೆ ಅಂತ ಹೇಳಿದ್ರು ಅಂತ. ಅದಕ್ಕೆ ಮನೋಜ್ ಹೇಳ್ತಾನೆ, ಓ ಮನೆ ರಿನೋವೇಟ್ ಮಾಡ್ತಾ ಇರಬೇಕು ಅಂತ ಹೇಳ್ತಾನೆ. ಏನಮ್ಮ ಅಂತ, ಹಾಂ ಬನ್ರ ನೋಡೋಣ ಅಂತ ಹೇಳ್ತಾಳೆ ಶಾಂತಿ. ಮೀನಾ ಸೂರ್ಯ ಹತ್ರ ಹೇಳ್ತಾಳೆ, ಬನ್ನಿ ಹೊರಗಡೆ ಹೋಗೋಣ ಅಂತೇಳಿ. ಏನಕ್ಕೆ ಅಂತ ಹೇಳ್ತಾನೆ. ಅದಕ್ಕೆ ಮಾವ ಇಂಜಿನಿಯರ್ನ ಕರ್ಕೊಂಬಂದಿದ್ದಾರಂತೆ ಅದಕ್ಕೆ ಅಂತ. ಏನಂತೆ ಅಂತ, ಅಲ್ಲಿ ಹೋದರೆ ತಾನೇ ಗೊತ್ತಾಗೋದು, ನೀವು ಇಲ್ಲಿಂದನೇ ಎಲ್ಲ ಕೇಳಿ ಅಂತ ಹೇಳ್ತಾಳೆ. ಮೂರ್ತಿಯವರು ರಂಗನಾಥ್ ಹತ್ರ ಕೇಳ್ತಾರೆ, ಏನೋ ಬೆಳಗ್ಗೆ ಬೆಳಗ್ಗೆನೇ ಫೋನ್ ಮಾಡಿ ಇಂಜಿನಿಯರ್ನ ಕರ್ಕೊಂಡು ಬಾ ಅಂತ ಹೇಳ್ದೆ ಅಂತ. ರಂಗನಾಥ್ ಅವ್ರು ಹೇಳ್ತಾರೆ, ಅಯ್ಯೋ ನಿನಗೆ ಗೊತ್ತಲ್ಲಪ್ಪ ರೂಮಿನ ಸಮಸ್ಯೆ ದಿನೇ ದಿನೇ ದೊಡ್ಡದಾಗ್ತಾ ಇದೆ ಅದಕ್ಕೋಸ್ಕರ ಅಂತೇಳಿ. ಕೇಶವಮೂರ್ತಿ ಹೇಳ್ತಾರೆ, ಒಟ್ಟು ಕುಟುಂಬ ಅಲ್ವಾ ಹಾಗೆ ಅಂತೇಳಿ. ಅದಕ್ಕೆ ಕೇಶವಮೂರ್ತಿ ಹೇಳ್ತಾರೆ, ಈ ಎರಡೂ ಕಡೆನೂ ಅಳತೆ ಮಾಡಲಿ ಅಲ್ವಾ ಅಂತೇಳಿ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಎರಡೂ ಕಡೆ ಮಾಡಲಿ, ಯಾವ ಕಡೆ ಅನುಕೂಲ ಆಗುತ್ತೋ ಆ ಕಡೆ ಕಟ್ಟಲಿ ಅಂತ ಹೇಳ್ತಾರೆ. ಈಶಾನ್ಯ ಮೂಲೆ ಇಲ್ಲಿ ಕಟ್ಟಿದ್ರೆ ಇಲ್ಲಿ ಚೆನ್ನಾಗಿರುತ್ತೆ, ನೋಡೋಣ ಇರು ಏನಾಗುತ್ತೆ ಅಂತೇಳಿ ಅಂತ ಹೇಳ್ತಾರೆ. ಇಂಜಿನಿಯರ್ ಅಲ್ಲಿಗೆ ಬಂದು ರಂಗನಾಥ್ರವ್ರ ಹತ್ರ ಹೇಳ್ತಾರೆ, ರೂಮಿನ ಜೊತೆ ಹಾಲು ಕಟ್ಸೋಣ ಅಂತೇಳಿ. ರಂಗನಾಥ್ರು ಹೇಳ್ತಾರೆ, ರೂಮಿನ ಜೊತೆ ಅಟ್ಯಾಚ್ಡ್ ಬಾತ್ರೂಮ್ ಸಾಕು, ಹಾಲೆಲ್ಲ ಬೇಡ ಅಂತ ಹೇಳ್ತಾರೆ. ಅದಕ್ಕೆ ಕೇಶವಮೂರ್ತಿಯವರು ಹೇಳ್ತಾರೆ, 12 by 2 ಆದರೆ ಸಾಕು ಅನಿಸುತ್ತೆ ರಂಗ ಅಂತ ಹೇಳ್ತಾರೆ. ಸರಿ ಅಂತ ಹೇಳ್ತಾರೆ. ಕೇಶವಮೂರ್ತಿಯವರು ಇಂಜಿನಿಯರ್ ಹತ್ರ ಆ ಕಡೆನೂ ಅಳತೆ ತಗೊಳ್ಳೋಣ ಬನ್ನಿ ಅಂತ ಹೇಳ್ತಾರೆ. ಶಾಂತಿ, ಮನೋಜ, ರವಿ ಎಲ್ಲ ಅಲ್ಲಿಗೆ ಬರ್ತಾರೆ. ಆವಾಗ ಮನೋಜ ಕೇಳ್ತಾನೆ, ಅಮ್ಮ ಏನಮ್ಮ ಇದು ಅಳತೆ ಮಾಡ್ತಾಯಿದ್ದಾರೆ, ಮನೆಗಿನೇ ಮಾರ್ತಾರಪ್ಪ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಇದು ಅವ್ರದ್ದಲ್ಲ, ನಮ್ಮಪ್ಪ ನನಗೆ ಕೊಟ್ಟಿರೋದು ಅಂತ ಹೇಳ್ತಾರೆ. ಹೇಗೆ ಮಾಡಿಬಿಡ್ತಾರೆ ಅಂತ ಹೇಳ್ತಾಳೆ. ಅದಕ್ಕೆ ರವಿ ಹೇಳ್ತಾನೆ, ಏ ನೋಡಿದ್ರೆ ಗೊತ್ತಾಗಲ್ವಾ, ಅಪ್ಪ ರೂಮ್ ಕಟ್ಸೋಕ್ಕೆ ಮೆಷರ್ಮೆಂಟ್ ಮಾಡಿಸ್ತಾ ಇರೋದು ಅಂತ ಹೇಳ್ತಾನೆ. ಸೂರ್ಯ ಬಂದು ಅವರಪ್ಪ ಹತ್ರ ಕೇಳ್ತಾರೆ, ಏನಪ್ಪ ಇವ್ರು ರೂಮ್ ಕಟ್ಟಕ್ಕೆ ಬಂದಿರೋದು ಅಂತ. ಹೌದಪ್ಪ, ಎಷ್ಟು ದಿನ ಅಂತ ರೂಮ್ಗೋಸ್ಕರ ನೀವೆಲ್ಲ ಇದು ಮಾಡ್ತೀರಿ, ಅದಕ್ಕೆ ಒಂದು ರೂಮ್ ಕಟ್ಸೋಣ ಅಂತೇಳಿ ಅಂತ ಹೇಳ್ತಾರೆ. ಹೌದೌದು ಇವಾಗ ತುಂಬ ಮುಖ್ಯ ನೋಡಿ ಅಂತ ಹೇಳ್ತಾ ಇರ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಹೌದು ಕಣೆ ಮುಖ್ಯನೇ, ನೀನು ಬೆಚ್ಚಗೆ ಹೊತ್ಕೊಂಡು ಮಲಗ್ತಾ ಇದೀಯ, ನಿನಗೇನು ಗೊತ್ತಾಗುತ್ತೆ ಬೇರೆಯವ್ರ ಕಷ್ಟ ಅಂತ ಹೇಳ್ತಾರೆ.
ಅದಕ್ಕೆ ಶ್ರುತಿ ಹೇಳ್ತಾಳೆ, ಸೂಪರ್ ಮಾವ, ಇನ್ಮೇಲೆ ರೂಮ್ ಬೇಕು ಅಂತ ಯಾರೂ ಕಿತ್ತಾಡಲ್ಲ ಅಂತ ಹೇಳ್ತಾಳೆ. ಇಂಜಿನಿಯರ್ ಬಂದು ಹೇಳ್ತಾರೆ, ಸರ್ ಈ ಕಡೆನೂ ಕಟ್ಬೋದು ಆ ಕಡೆನೂ ಕಟ್ಬೋದು ಅಂತೇಳಿ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಹಾಂ ಆಯಿತು ಸರ್, ಇವಾಗ ಈ ಕನ್ಸ್ಟ್ರಕ್ಷನ್ಗೆ ಒಟ್ಟು ಎಷ್ಟು ಬರುತ್ತೆ ಸರ್ ಅಂತ ಕೇಳ್ತಾ ಇರ್ತಾರೆ. ಇಂಜಿನಿಯರ್ ಹೇಳ್ತಾರೆ, ಕೊಟೇಶನ್ ನಿಮ್ಗೆ ಕಳಿಸ್ತೀನಿ, ಆದರೆ ಒಂದು 5 ಲಕ್ಷವರೆಗೂ ಆಗ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ರಂಗನಾಥ್ ಅವರು 5 ಲಕ್ಷ ಆಗುತ್ತಾ, ಹಾಂ ಸರಿ ಅಂತೇಳಿ. ಅದಕ್ಕೆ ಕೇಶವಮೂರ್ತಿಯವ್ರು ಹೇಳ್ತಾರೆ, ದುಡ್ಡು ಸರಿ ಮಾಡಿಕೊಂಡು ಫೋನ್ ಮಾಡು, ನಾನು ಇವ್ರನ್ನ ಕರ್ಕೊಂಬರ್ತೀನಿ, ಒಳ್ಳೆ ಇಂಜಿನಿಯರಪ್ಪ, ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂತ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಹಾಂ ನೀನು ಹೇಳಿದ ಮೇಲೆ ನಂಬ್ತೀನಿ ಕಣೋ ಅಂತ ಹೇಳ್ತಾರೆ. ಬಾ ತಿಂಡಿ ತಿಂದು ಹೋಗಿರಿ ಅಂತ. ಬೇಡ ಬೇಡ ಇನ್ನೊಂದು ಸರಿ ಬರ್ತೀನಿ ಅಂತ ಹೇಳ್ತಾರೆ. ಸರಿ ಬರಲಾ ಅಂತ ಹೇಳ್ಬಿಟ್ಟು ಸೂರ್ಯ ಬರಲಾ ಅಂತ ಹೇಳ್ತಾರೆ. ಎಲ್ಲರಿಗೂ ಬರಲಾ ಅಂತೇಳಿ ಹೊರಡ್ತಾರೆ. ರಂಗನಾಥರು ಮತ್ತು ಎಲ್ಲರೂ ಹಾಲಲ್ಲಿ ನಿಂತಿರ್ತಾರೆ. ಅವಾಗ ಮನೋಜ್ ಕೇಳ್ತಾನೆ ರಂಗನಾಥವ್ರ ಹತ್ರ, ಅಪ್ಪ ನೀವು ಕಟ್ಸೋ ರೂಮ್ ಇವಾಗ ಇದಕ್ಕಿಂತ ನಮ್ಮ ರೂಮ್ಗಿಂತ ದೊಡ್ಡದಾಗಿರುತ್ತಾ ಅಂತೇಳಿ ಹೇಳ್ತಾನೆ. ನಮ್ಮ ರೂಮ್ಗಿಂತ ಅವಾಗ ರವಿ ಕೇಳ್ತಾನೆ, ಏನಕ್ಕೋ ನಿನಗೆ ಅಂತೇಳಿ, ನಮ್ಮ ರೂಮ್ಗಿಂತ ದೊಡ್ಡದಾಗಿದ್ದರೆ ಅಲ್ಲಿಗೆ ಶಿಫ್ಟ್ ಆಗ್ಬಿಡೋಣ ಅಂತೇಳಿ ಅಂತ ಹೇಳ್ತಾನೆ. ಅದಕ್ಕೆ ರವಿ ಹೇಳ್ತಾನೆ, ನಿನಗೆ ನಾಚಿಕೆ ಆಗಲ್ವೇನೋ, ನಿನಗೆ ಬೇಡದೇ ಇರೋದು ನಿನಗೆ ಇದಾಗಿರೋದು ಸೂರ್ಯನಿಗೆ ಕೊಟ್ಬಿಡ್ತೀಯಾ ಅಂತ ಹೇಳ್ತಾ ಇರ್ತಾನೆ. ವಿಜಯ್ ಹೇಳ್ತಾನೆ, ಈ ಮನೆ ದೊಡ್ಡ ಮಗ ನಾನೇ ಅಂತ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ದೊಡ್ಡ ಮಗನೂ ಹೌದು, ನಾವಿಬ್ಬರೇ ಜಾಸ್ತಿ ದುಡಿತಾ ಇರೋದು ಎಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥವ್ರು ಹೇಳ್ತಾರೆ, ನೀವಿಬ್ಬರು ಕೊಂಬಿಟ್ಕೊಂಬಿಡಿ ಹಾಗಾದರೆ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ಹಾಗಲ್ಲ ಮಾವ, ನೀವು ದೇವರಿದ್ದಾಗೆ ನ್ಯಾಯಕ್ಕೆ ನ್ಯಾಯ, ಸತ್ಯಕ್ಕೆ ಸತ್ಯ, ಆದರೆ ಅವ್ರ ರೂಮ್ ಕಟ್ಸೋಕೆ ನಾವ್ಯಾಕೆ ದುಡ್ಡು ಕೊಡ್ಬೇಕು ಮಾವ ಅಂತ ಹೇಳ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ಹೌದು ನನ್ನ ದುಡ್ಡು ಅಲ್ಲಿ ನೀವು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಲ್ಲ, ನನ್ನ ದುಡ್ಡು ಕೊಟ್ಬಿಡು ಅಂತ ಹೇಳಿದ್ರೆ ನೀವೇನು ಮಾಡ್ತಾಯಿದ್ರಿ ತಾಯಿ ಅಂತ ಕೇಳ್ತಾನೆ. ಕೇಳಿದ್ದು ಮನೆಗೆ ಎಷ್ಟು ಕೊಡ್ತೀರಿ ಅಂತ, ರೂಮ್ ಕಟ್ಟೋಕ್ಕಲ್ವಲ್ಲ ತಾಯಿ ಅಂತ ಹೇಳ್ತಾನೆ. ಶಾಂತಿ ಕೇಳ್ತಾಳೆ, ರೂಮ್ ಕಟ್ಸೋಕ್ಕೆ ನಿಮ್ಮ ಹತ್ರ ದುಡ್ಡೆಲ್ಲಿದೆ ಅಂತೇಳಿ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಲೋನ್ ತೆಗಿಯೋಂತೀನಿ ಬಿಡೆ ಅಂತೇಳಿ. ಯಾವ ಆಧಾರದ ಮೇಲೆ ನಿಮಗೆ ಲೋನ್ ಕೊಡ್ತಾರೆ, ನಿಮ್ಮ ಕೆಲಸ ಎಲ್ಲ ಏನಿಲ್ಲ ತೀರ್ಸೋಕ್ಕೆ ಅಂತ. ರಂಗನಾಥ್ ಹೇಳ್ತಾರೆ, ಮನೆ ಮೇಲೆ ಲೋನ್ ತೆಗೊಂತೀನಿ, ಆಮೇಲೆ ಇವ್ರು ಕೊಡೋ ದುಡ್ಡಲ್ಲಿ ತಿಂಗಳ ತಿಂಗಳ ಕಂತು ಕಟ್ತೀನಿ ಅಂತ ಹೇಳ್ತಾ ಇರ್ತಾನೆ. ಅಂತ ಹೇಳ್ತಾಳೆ. ಅಂದ್ಕೊಂಡೆ ಅಂದ್ಕೊಂಡೆ ಏನೋ ಮಾಸ್ಟರ್ ಪ್ಲ್ಯಾನ್ ಇದೆ ಇದು ಹಿಂದೆ ಅಂತೇಳಿ ಅಂತ ಹೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ಮಾವ ಇದ್ರ ಅವಶ್ಯಕತೆ ನಮಗಿಲ್ಲ ಅಂತೇಳಿ. ರಂಗನಾಥ್ ಹೇಳ್ತಾರೆ, ಅಲ್ಲಮ್ಮ ಬೇಸಿಗೆ ಸ್ಟಾರ್ಟ್ ಆಗ್ತಾ ಇದೆ, ಒಂದು ಗಿಡದ ಮೇಲೆ ನಿಂತ್ಕೊಂಡ್ರೂ ಒಂದು ಎಲೆ ಅಲ್ಲಾಡಲ್ಲ, ಹೇಗಮ್ಮ ಮತ್ತೆ ಮಳೆಗಾಲ ಬರ್ತಾ ಇದೆ, ಹೇಗಮ್ಮ ಹೊರಗಡೆ ಮಲಗ್ತೀರಿ ಅಂತೇಳಿ. ಅದಕ್ಕೆ ಸೂರ್ಯ ಹೇಳ್ತಾನೆ, ಅಪ್ಪ ಮಳೆಗಾಲ ಬಂದಾಗ ಎಲ್ಲೋ ಹಾಲಲ್ಲೋ ಕಿಚನಲ್ಲೋ ಎಲ್ಲೋ ಮಲ್ಕೊತೀರೋ ಒಂದು ಮೂಲೆಯಲ್ಲಿ ಬಿಡಪ್ಪ ಅಂತ ಹೇಳ್ತಾನೆ. ನಿಮ್ಮಿಂದ ಏನು ಕೆಟ್ಟೋನಾಗೋದು ಬೇಡ ಅಂತ ಹೇಳ್ತಾ ಇರ್ತಾನೆ. ಶಾಂತಿ ಹೇಳ್ತಾಳೆ, ಬೇಡವಂತೆ ಬಿಡಿ, ನೀವ್ಯಾಕೆ ಶ್ರಮ ತಗೊಂತೀರಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಏಯ್ ಏಯ್ ನೀನು ತಾಯಿ ಅಲ್ಲ, ಒಂದು ಮನುಷ್ಯಳಾಗಿ ಯೋಚನೆ ಮಾಡಿ, ಅವ್ರಿಗೆ ಆ ತಲೆಗೆ ನೆರಳು ಬೇಡವೇನೆ ಅಂತ ಹೇಳ್ತಾನೆ. ಬೇಡ ಅಂತೇಳಿದ್ದು ಕಟ್ಸ್ರಿ, ಆದರೆ ಅದೇನೋ ಗಾದೆ ಮಾತು ಹೇಳ್ತಾರಲ್ಲ, ಇರೋ ಸೂರು ಕಳ್ಕೊಂಡ್ರು ಅಂತೇಳಿ ಊರು ಉದ್ಧಾರ ಮಾಡೋಕ್ಕೆ, ಆ ರೀತಿ ಅಲ್ಲ, ಅವ್ರಿಗೆ ರೂಮ್ ಕಟ್ಸೋಕೆ ನಾನು ಯಾಕೆ ದುಡ್ಡು ಕೊಡಬೇಕು ಅಂತ ಹೇಳ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ಇವಾಗ ಕಟ್ಸ್ತಾ ಇರೋ ರೂಮಲ್ಲಿ ನಾವಿರೋಣ ಬಿಡು, ನಮ್ಮ ರೂಮಲ್ಲಿ ಅವ್ರು ಇರ್ತಾರೆ ಅಂತ ಹೇಳ್ತಾರೆ. ಅಂತ ಹೇಳ್ತಾಳೆ, ನಮ್ಮ ಅಪ್ಪ ಕೊಟ್ಟಿರೋ ಮನೆ ಬಿಟ್ಬಿಟ್ಟು ಸಾಲದ ರೂಮಲ್ಲಿ ನಾನು ಇರಬೇಕಾ ಅಂತ ಹೇಳ್ತಾರೆ. ರಂಗನಾಥ್ ಅವ್ರು ಹೇಳ್ತಾರೆ, ಇದಕ್ಕೇನು ಪರಿಹಾರ ಬೇಡವಾ ಅಂತೇಳಿ. ಅದಕ್ಕೆ ಶಾಂತಿ ಹೇಳ್ತಾಳೆ, ಓ ಇವಳು ಗುಡಿಸ್ಲಲ್ಲಿದ್ದು ಬಂದೋಳು, ಇವಳಿಗೇನಕ್ಕೆ ಇಟ್ಟಿಗೆ ಮನೆ, ಒಂದೆರಡು ಕಟ್ಟೆ ಇಕ್ಕಿ ತೆಂಗಿನ ಗರಿ ಓಲೆ ಹಾಕ್ರೆ ಸಾಕು, ಅದರಲ್ಲಿ ಇರ್ತಾಳೆ ಬಿಡಿ ಅಂತ ಹೇಳ್ತಾಳೆ. ಲಕ್ಷಾಧಿಪತಿ ಅಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು ಛೀ ಅಂತ ಹೇಳ್ಬಿಟ್ಟು ಆ ಕಡೆ ಬರ್ತಾರೆ. ಅವಾಗ ಮೀನಾ ಹೇಳ್ತಾಳೆ, ಇನ್ನೂ ಏನು ನಮ್ಮ ಅತ್ತೆ ನನ್ನ ಹತ್ರ ಬಂದೇ ಇಲ್ವಲ್ಲ ಅಂತ ಅಂದ್ಕೊಂಡೆ. ಅದೇ ಅತ್ತೆ ನೀವು ಹೇಳ್ದಾಗೆ ನಾವೇನು ತುಂಬ ಶ್ರೀಮಂತರಲ್ಲ, ಆದರೆ ನಾವೇನು ಗುಡಿಸ್ಲಲ್ಲಿದ್ದೆ ಅಂತ ನಿಮ್ಗೆ ಯಾರತ್ತೆ ಹೇಳಿದ್ದು? ನಿಮ್ಮ ಥರ ಚಿನ್ನದ ಸಾಂಬಾರು ವಜ್ರದ ಅನ್ನ ತಿಂತಾ ಇರಲಿಲ್ಲ, ಆದರೆ ಹೊಟ್ಟೆ ಹಸಿದ್ರೆ ನಮ್ಮಪ್ಪ ಹಾಗೆ ಮಲಗಿಸ್ತಾ ಇರಲಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಪುಣ್ಯಾತ್ಮರ ಹೆಸರಿಟ್ಕೊಂಡು ನೀವೇನಕ್ಕೆ ಯಾವಾಗಲೂ ಹೇಳಕ್ಕೆ ಬರ್ತೀರಿ ಅಂತ ಹೇಳ್ತಾ ಇರ್ತಾಳೆ. ಇಲ್ಲಿಲ್ಲ ಅಂದರೆ ನಿಮ್ಗೆ ತಿಂದಿದ್ದನ್ನ ಜೀರ್ಣ ಆಗಲ್ವಾ ಅಂತ ಕೇಳ್ತಾ ಇರ್ತಾಳೆ. ಮನೋಜ, ಈ ಹುಡುಗಿ ಯಾರ ಹತ್ರ ನೀನು ವಾಯ್ಸ್ ರೈಸ್ ಮಾಡ್ತಾ ಇರೋದು, ಈ ಥರ ಮಾಡಿದ್ರೆ ಮರ್ಯಾದೆ ಇರಲ್ಲ ಅಂತ ಹೇಳ್ತಾನೆ. ಹೇಳ್ತಾನೆ, ಏಯ್ ಅವ್ರ ಅವಮಾನ ಆದಂಗೆ ಮಾತಾಡಿದ್ರು, ಅದಕ್ಕೆ ಅವಳು ಉತ್ತರ ಕೊಡ್ತಾ ಇದ್ದಾಳೆ, ನೀನು ಯಾಕೋ ಕೆಂಪಿರುವೆ ಬಿಟ್ಕೊಂಡಂಗೆ ಆಡ್ತೀಯಾ ಅಂತ ಕೇಳ್ತಾ ಇರ್ತಾಳೆ. ರೋಹಿಣಿ ಹೇಳ್ತಾಳೆ, ಓ ಹೆಂಡ್ತಿ ಸಪೋರ್ಟಿಗೆ ಬಂದ್ಬಿಡ್ತಾರೆ, ಮದುವೆ ಆದ್ಮೇಲೆ ತಾಯಿನೇ ಬೇಡ ಅಂದಾಗೆ ಅಂತ ಹೇಳ್ತಾ ಇರ್ತಾಳೆ. ಶ್ರುತಿ ಹೇಳ್ತಾಳೆ, ಒಂದು ಸೆಕೆಂಡ್ ಸುಮ್ಮನೆ ಇರಿ, ನಿಮ್ಮ ಗಂಡನ ಪರವಾಗಿ ಮಾತಾಡದೆ ನ್ಯಾಯದ ಪರವಾಗಿ ಮಾತಾಡಿ. ನಮ್ಮಮ್ಮ ಏನಾದರೂ ನನಗೆ ಅನ್ಯಾಯ ಆಗೋ ರೀತಿ ಮಾತಾಡಿದರೆ ನಮ್ಮಪ್ಪ ಮೂತ್ ಮೂತಿಗೆ ಬಾರಿಸ್ಬಿಡೋರು ಅಂತ ಹೇಳ್ತಾ ಇರ್ತಾಳೆ. ಶ್ರುತಿ ಹೇಳ್ತಾಳೆ, ಯಾವಾಗೂ ಯಾಕೆ ಮೀನಾ ಅವರು ಕುಟುಂಬದ ಬಗ್ಗೆ ಮಾತಾಡಬೇಕು, ಇದೇನು ಸರಿ ಅನ್ಸಲ್ಲಪ್ಪ ಅಂತ ಹೇಳ್ತಾ ಇರ್ತಾಳೆ. ಮೀನಾ ಹೇಳ್ತಾಳೆ, ಮಾವ ನಮಗೇನು ಸಪ್ರೇಟ್ ರೂಮು ಏನು ಬೇಡ, ಬಿಟ್ಬಿಡಿ ಮಾವ, ಬೇರೆಯವ್ರ ಹಂಗಲ್ಲಿ ನಮಗೆ ಮನೆ ಏನು ಬೇಡ ಅಂತ ಹೇಳ್ತಾಳೆ. ಹೇಳ್ತಾನೆ, ಬಿಟ್ಬಿಡಪ್ಪ, ಮಳೆ ಏನಾದರೂ ಬಂದರೆ ಕಾರಲ್ಲಿ ಎಲ್ಲೋ ನಾವು ನಾನು ಮೀನಾ ಮಲ್ಕೋತೀವಿ ಅಂತ ಹೇಳ್ತಾನೆ. ಹೇಳ್ತಾನೆ, ಏ ಏನೋ ನೀವು ಮಾತಾಡೋದು ನೋಡಿ ಅಯ್ಯೋ ಎಷ್ಟು ಸಿಂಪತಿ ಗಿಟ್ಟಿಸ್ಕೊತೀರೋ, ನೀವು ಮಾತಾಡೋದು ನೋಡಿ ಇವಾಗ ಮನೆ ಕಟ್ಸ್ಕೊಟ್ಬಿಡ್ಬೇಕು ಆ ರೀತಿ ಮಾತಾಡ್ತೀರಿ, ಹಾಲಲ್ಲೂ ಎಲ್ಲನ ಮಲಗ್ತೀರಿ ಅಂದಿರ, ಕಾರಲ್ಲಿ ಮಲಗ್ತೀರಿ ಅಂತ ಹೇಳ್ತೀರಿ, ಅಯ್ಯೋ ಸೋಫಾ ಮೇಲೂ ಎಲ್ಲನ ಬಿತ್ಕೊಳ್ರಿ, ನಿಮ್ಗೆ ರೂಮ್ ಏನು ಬೇಡ ಅಂದರೆ ಅಂತ ಹೇಳ್ತಾ ಇರ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ ಮನೋಜ್ ಹತ್ರ, ನೀನು ಇದೆಲ್ಲ ರೂಮ್ ಬೇಕು ಬೇಡ ಅನ್ನೋದಕ್ಕೆ ಯಾವ ದೊಣ್ಣೆ ನಾಯಕನು ಅಂತ ಹೇಳ್ತಾರೆ. ಹೇಳ್ತಾನೆ, ಅಪ್ಪ ನಾನು ಮುಂದಕ್ಕೆ ಈ ಮನೆ ಯಜಮಾನ್ ಆಗೋನು ಅಂತ ಹೇಳ್ತಾನೆ. ಅವ್ರು ಹೇಳ್ತಾರೆ, ಓ ನೀನು ಹೇಳ್ತಾ ಇರೋದು ನಮ್ಮ ಎಕ್ಸ್ಪೈರಿ ಡೇಟು ನಂತರ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ಮನೋಜ್ ಹೇಳ್ತಾನೆ, ಹಾಗಲ್ಲ ಅಲ್ಲಪ್ಪ ಅಂತೇಳಿ. ಮನೋಜ್ನ ನೀನು ಇರೋ ಅಂತ ಹೇಳ್ಬಿಟ್ಟು, ನೋಡಿ ನನ್ನ ಪ್ರಾಣ ಇರೋವರೆಗೂ ಈ ಮನೆ ಬೇರೆಯವ್ರ ಕೈಲಿಟ್ಟು ಬರೋಕ್ಕೆ ನಾನು ಒಪ್ಪೋದೇ ಇಲ್ಲ ಅಂತ ಹೇಳ್ತಾಳೆ. ರಂಗನಾಥ್ ಅವರು ಹಾಯ್ ಅಂತ ಇರ್ತಾರೆ. ಅದಕ್ಕೆ ಸೂರ್ಯ ಹೇಳ್ತಾರೆ, ಅಪ್ಪ ಸುಮ್ಮನೆ ಇರಿ ಅಂತ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ನಿನ್ನ ಕೆಲ್ಸಕ್ಕೆ ಹೊರಡು ಅಂತ ಸೂರ್ಯ ಹತ್ರ. ಇಲ್ಲಪ್ಪ ಅದು ಅಂತಂದು ಸೂರ್ಯ ಅವರಪ್ಪ ನೋಡ್ತಾರೆ. ಅದಕ್ಕೆ ರಂಗನಾಥ್, ಮುಗೀತಲ್ಲ, ಇಲ್ಲೇನು ಕೋತಿ ಕುಣಿತಾ ಇಲ್ಲ, ಎಲ್ಲ ಹೊರಡಿ ಅಂತ ಹೇಳ್ತಾನೆ. ಅಲ್ಲಿಂದ ಹೊರಡ್ತಾರೆ. ಅವಾಗ ರಂಗನಾಥ್ ಅವರು ಶಾಂತಿ ಹತ್ರ ಹೇಳ್ತಾ ಇರ್ತಾರೆ, ಮೊಸಳೆಗೆ ಇಲ್ಲ, ಆಮೆಗೆ ಕೂದಲಿಲ್ಲ, ತಲೆ ಇಲ್ಲ, ನಾಯಿಗೆ ಒಂದು ಭಾಷೆ ಇಲ್ಲ, ಬೆಕ್ಕಿಗೆ ಒಂದು ಭಾವನೆ ಅಂತಿಲ್ಲ, ಮೀನಿಗೆ ಜೀರ್ಣಶಕ್ತಿ ಇಲ್ಲ, ಎಲ್ಲ ಇದ್ರೂ ಆದರೆ ನಿಯತ್ತು ಅನ್ನೋದು ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೇ ನಾನು ನಿನ್ನ ಗಂಡ ಕಣೆ, ನನಗೆ ಯಾವಾಗ ಏನು ಮಾಡಬೇಕು ಅಂತ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾ ಇರ್ತಾರೆ. ಕೆಲಸನ ನೀನು ಆಗಲ್ಲ ಅಂತ ಹೇಳ್ದು ಆ ಕೆಲಸನ ಅಷ್ಟೇ ಸುಲಭವಾಗಿ ಮಾಡಿ ತೋರಿಸ್ತೀನಿ, ಏನು ಮಾಡ್ಕೊತೀಯೋ ಮಾಡ್ಕೊ ಅಂತ ಹೇಳ್ತಾರೆ. ಈ ರವಿ ಹತ್ರ ಹೇಳ್ತಾ ಇರ್ತಾಳೆ, ಅಯ್ಯೋ ಈ ಮೆಲೋ ಡ್ರಾಮಾ ಇದೆಲ್ಲ ನಾನು ಡಬ್ ಮಾಡ್ತೀನಲ್ಲ ಆ ಸೀರಿಯಲಲ್ಲಿ ನೋಡ್ತಾ ಇದ್ದೆ ಅಂತೇಳಿ. ಅದಕ್ಕೆ ರವಿ ಹೇಳ್ತಾನೆ, ಇದು ತುಂಬಿದ ಕುಟುಂಬ, ಅದಕ್ಕೆ ಇಲ್ಲಿ ಈ ಥರ ದುಡ್ಡಿನ ಕಾಸು ವ್ಯವಹಾರ ಬಂದಾಗ ಅವ್ರವ್ರ ಒಪಿನಿಯನ್ ಅವ್ರು ಹೇಳ್ತಾರೆ ಅಂತೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ಆದರೆ ನಿಮ್ಮಮ್ಮ ಮೀನಾ ಅವ್ರ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ, ಅದು ನಿಮ್ಮಣ್ಣ ಸೋಫಾ ಮೇಲೆ ಮಲ್ಕೊಳ್ಳಿ ಅಲ್ಲಿ ಮಲ್ಕೊಳ್ಳಿ ಅಂತ ಹೇಳ್ತಾರೆ, ನಾನಾಗಿದ್ರೆ ಕಪ್ಪಾಳ ಕಪ್ಪಾಳಕ್ಕೆ ಹೊಡಿತಾ ಇದ್ದೆ ಅಂತ ಹೇಳ್ತಾ ಇರ್ತಾಳೆ. ರವಿ ಹೇಳ್ತಾನೆ, ಸೂರ್ಯ ಏನು ಸುಮ್ಮನೆ ಇರ್ತಾನ, ಅಪ್ಪ ಇದ್ರು ಅಂತ ಸುಮ್ಮನೆ ಇದ್ರು, ಅವ್ನ ಪಿತ್ತ ಯಾವಾಗ ನೆತ್ತಿಗೆ ಹತ್ತಿತು ಅಷ್ಟೇ ಅಂತ ಹೇಳ್ತಾ ಇರ್ತಾನೆ. ಹೇಳ್ತಾಳೆ, ಅದೇನೋ ನನಗೆ ಗೊತ್ತಿಲ್ಲ ರವಿ, ಆದರೆ ಅವ್ರ ಹತ್ರ ಮಾತಾಡಿದಾಗ ನಿಮ್ಮ ತಾಯಿ ನನ್ನ ಹತ್ರ ಏನಾದರೂ ಮಾತಾಡಿದ್ರೆ ಅವ್ರು ಸ್ಟೇಪ್ಲರ್ ಹಾಕ್ಬಿಡ್ತೀನಿ ಅವ್ರ ಬಾಯಿಗೆ ಅಂತ ಹೇಳ್ತಾ ಇರ್ತಾಳೆ. ಶಾಂತಿ ರಂಗನಾಥ್ ಅವ್ರ ಹತ್ರ ಹೇಳ್ತಾ ಇರ್ತಾಳೆ, ನೀವೇನಾದರೂ ಅವ್ರಿಗೆ ರೂಮ್ ಕಟ್ಸೋಕ್ಕೆ ಯೋಚನೆ ಮಾಡಿ ಇದು ಮಾಡಿದ್ರೆ ನಿಮ್ಮ ತಲೆ ಮೇಲೆ ನೀವೇ ಚಪ್ಪಲಿ ಕಲ್ಲು ಎಳ್ಕೊಂಡಂಗೆ ಇರುತ್ತೆ, ಯೋಚನೆ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಬೇಡದಿದ್ದು ಬೇಕಾಗಿರೋದು ಮಕ್ಕಳ ಮುಂದೆ ಮಾತಾಡಿ ಅವರವರಲ್ಲೇ ದ್ವೇಷ ಹುಟ್ಟಾಕ್ತಿಯಲ್ಲೇ, ಮೂರು ಜನ ನಿನ್ನ ಮಕ್ಕಳೇ ತಾನೇ, ಯಾಕೆ ಈ ಥರ ಮಾಡ್ತೀಯಾ, ನಿನ್ನ ನೀನು ಬದಲಾಯಿಸೋ ಥರ ನಡ್ಕೋ ಅಂತ ಹೇಳ್ತಾರೆ. ಮನೆ ನಿಮ್ಮ ತಂದೆ ಕೊಟ್ಟಿದ್ದಾರೆ ಅನ್ನೋ ಅಹಂಕಾರದಿಂದ ತಾನೇ ನೀನು ಆ ರೀತಿ ಮಾತಾಡ್ತಾ ಇರೋದು, ಬೇಡ, ನಿನ್ನ ಮನೆ ನೀನೇ ಇಟ್ಕೋ, ನನಗೇನು ಮಾಡಬೇಕು ಅಂತ ಗೊತ್ತಿದೆ ಅಂತ ಹೇಳ್ತಾರೆ. ಶ್ರುತಿ ಅವ್ರ ತಾಯಿ ಹತ್ರ ಫೋನಲ್ಲಿ ಮಾತಾಡ್ತಾ ಇರ್ತಾರೆ. ಅದಕ್ಕೆ ಶೀಲಾ ಹೇಳ್ತಾಳೆ ಫೋನಲ್ಲಿ, ಅಯ್ಯೋ ನಿಮ್ಮ ಮನೇಲಿ ಒಂದು ರೂಮ್ಗೋಸ್ಕರ ಇಷ್ಟೆಲ್ಲ ನಡೀತಾ ಇದೆಯಾ, ಇಂಥ ಮನೆಗೆ ನೀನು ಸೊಸೆಯಾಗಿ ಹೋಗಿದೆಯಲ್ಲ ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನೀನು ನಮ್ಮ ಬಗ್ಗೆ ಮನೆ ಬಗ್ಗೆ ಈ ಥರ ಮಾತಾಡಲಿ ಅಂತೆಲ್ಲ ಹೇಳಿದ್ದು ಅಂತ ಹೇಳ್ತಾ ಇರ್ತಾಳೆ. ಶೀಲಾ ಸರಿ ಕೋಪ ಮಾಡ್ಕೊಬೇಡ ಅಂತ ಹೇಳ್ತಾ ಇರ್ತಾಳೆ. ಶ್ರುತಿ ಫೋನ್ ಕಟ್ ಮಾಡ್ತಾಳೆ. ಅಲ್ಲಿಗೆ ಬರ್ತಾರೆ. ಶೀಲಾ are you okay ಅಂತ ಹೇಳ್ತಾಳೆ. ಹಾಂ ಹೌದೌದು ಅಂತಾಳೆ. ನನಗೊಂದು 5 lakhs check ಬರ್ಕೊಡಿ ಅಂತ ಹೇಳ್ತಾಳೆ. ಅದಕ್ಕೆ ವಾಸುದೇವ್ ಕೇಳ್ತಾರೆ, ಏನು ಜ್ಯುವೆಲ್ರಿ ಏನನ್ನ ನೋಡಿದ್ಯಾ ಅಂತ. ಅಲ್ಲ ನನಗಲ್ಲ ಅದು ಶ್ರುತಿಗೆ ಅಂತ. ಏಕೆ ಅವಳು ಫೋನ್ ಮಾಡಿ ಕೇಳಿದ್ಲಾ ಅಂತ ಕೇಳ್ತಾರೆ. ಅಲ್ಲ ಸೂರ್ಯ ಮೀನನ್ಗೆ ರೂಮ್ ಕಟ್ಸ್ತಾ ಇದ್ದಾರಂತೆ ಅದಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಹೇಳ್ತಾರೆ, ನನಗೇನು ತಲೆ ಕೆಟ್ಟಿದ್ಯಾ, ನನ್ನ ಮೇಲೆ ಜಗಳ ಮಾಡ್ದವನಿಗೆ ರೂಮ್ ಕಟ್ಟೋಕ್ಕೆ ಅವ್ರ ಹೆಂಡತಿ ಜೊತೆ ಸುಖವಾಗಿರೋಕ್ಕೆ ನಾನು ದುಡ್ಡು ಕೊಡ್ಲಾ ಅಂತ. ಅದಕ್ಕೆ ಶೀಲಾ ಹೇಳ್ತಾಳೆ, ನೀವು ಚೆಕ್ ಮಾತ್ರ ಕೊಡಿ, ನಾನು ಅದು ತಗೊಂಡು ಹೋಗ್ತೀನಿ ಅಷ್ಟೇ, ಅವ್ರ ಮನೇಲಿ ದೊಡ್ಡ ಜಗಳನೇ ಆಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ವಾಸುದೇವ್ ಹೇಳ್ತಾನೆ, AC ವಿಷಯದಲ್ಲೂ ನೀನು ಇದೇ ಥರ ಹೇಳ್ದೆ ಅಂತೇಳಿ. ಆದರೆ ಅದರಲ್ಲಿ ಏನು ನಡೆದಿಲ್ಲ, ನಾನು ಚೆಕ್ ತಗೊಂಡೋದ್ರೂ ಅವರು ಸ್ವಾಭಿಮಾನಿ ಸೂರ್ಯ ಅವ್ರ ತಂದೆ, ಅವ್ರು ತಗೊಳ್ಳಲ್ಲ. ಆವಾಗ ಶ್ರುತಿಗೆ ಹರ್ಟ್ ಆಗುತ್ತೆ, ಅವಳಿಗೆ ಬೇರೆ ಥರನೇ ಅರ್ಥ ಆಗುತ್ತೆ, ಇದು ತಾಯಿ ಸೆಂಟಿಮೆಂಟು, ಇದು ವರ್ಕ್ ಆಗುತ್ತೆ, ವರ್ಕ್ ಆದರೆ ಅಳಿಯ ಮತ್ತು ಮಗಳು ಮದ್ದು ಮನೇಲಿ ಪರ್ಮನೆಂಟಾಗಿರ್ತಾರೆ, ಅದು ಯಾರು ತಪ್ಸೋಕ್ಕಾಗಲ್ಲ ಅಂತ ಹೇಳ್ತಾಳೆ. ನೀವು ಚೆಕ್ ಮಾತ್ರ ಕೊಡಿ ಅಂತ ಹೇಳ್ತಾಳೆ. ಬಾ ಕೊಡ್ತೀನಿ ಅಂತ ಹೇಳ್ತಾನೆ. ಅವರು ವಚನ ಓದ್ತಾ ಇರ್ತಾರೆ. ಆವಾಗ ಶೀಲಾ ಅವರು ಬರ್ತಾರೆ, ಬೀಗ್ರೆ ಬೀಗ್ರೆ ಅಂದ್ಕೊಂಡು. ಅದಕ್ಕೆ ರಂಗನಾಥ್ ಅವ್ರು ಹೇಳ್ತಾರೆ, ಚೆನ್ನಾಗಿದ್ದೀರಮ್ಮ, ಬನ್ನಿ ಕುತ್ಕೊಳ್ಳಿ ಅಂತ ಹೇಳ್ತಾರೆ. ಶಾಂತಿ ಶಾಂತಿ ಅಂತ ಕರೀತಾರೆ. ತಾಯಿ ಅಂತೇಳಿ ನಿಮ್ಮ ಮನೆಯವರು ಊರಲ್ಲಿಲ್ಲೇನೋ ಅದಕ್ಕೆ ಬಂದಿಲ್ಲ, ಪರವಾಗಿಲ್ಲ ಪರವಾಗಿಲ್ಲ ಅಂತ ಇರ್ತಾರೆ. ಶಾಂತಿ ಅಲ್ಲಿ ಬಂದು, ಅಯ್ಯೋ ಬೀಗ್ರೆ ಯಾವಾಗ ಬಂದ್ರಿ ನೀವು ಅಂತ, ಇವಾಗ ತಾನೆ ಅಂತ ಹೇಳ್ತಾರೆ. ಏ ಮೀನಾ, ಒಂದು ಲೋಟ ಕಾಫಿನೂ ನೀರು ತಗೊಂಡು ಬಾರೆ ಬೇಗ ಅಂತ ಹೇಳ್ತಾಳೆ. ನೀರು ಬಂದಿದ್ದಾರೆ ಅಂತ ಹೇಳ್ತಾಳೆ. ಹಾಗೆ ಶೀಲಾ ಅವ್ರ ಹತ್ರ ಕೇಳ್ತಾಳೆ, ಹೇಗಿದ್ದೀರಾ ಅಂತೇಳಿ. ಚೆನ್ನಾಗಿದ್ದೀರಿ, ನೀವು ಹೇಗಿದ್ದೀರಿ ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂತ ಹೇಳ್ತಾಳೆ. ರವಿ ಮತ್ತು ಶ್ರುತಿ ರೋಹಿಣಿ ಅಲ್ಲಿ ಬರ್ತಾರೆ. ಯಾರು ಬಂದಿದ್ದಾರೆ ನೋಡಿ ಅಂತ ಹೇಳ್ತಾಳೆ. ರಂಗನಾಥ್ ಅವ್ರು ಕೇಳ್ತಾರೆ, ಏನಮ್ಮ ಸಮಾಚಾರ, ಎಲ್ಲರೂ ಚೆನ್ನಾಗಿದ್ದೀರಾ, ಆರಾಮಾಗಿದ್ದೀರಾ ಅಂತ ಕೇಳ್ತಾರೆ. ಅದು ನಾನು ಬಂದಿದ್ದು ಶ್ರುತಿ ಫೋನ್ ಮಾಡಿದ್ರಿಂದ ಅಂತ ಹೇಳ್ತಾಳೆ. ಶೀಲಾ ಅವರು ಅದಕ್ಕೆ ತಪ್ಪು ತಿಳ್ಕೊಬೇಡಿ, ನೀವು ಒಂದು ರೂಮ್ ಕಟ್ಸ್ಬೇಕು ಅಂತಿದ್ದೀರಂತೆ ಅಂತ ಹೇಳ್ತಾಳೆ. ಶ್ರುತಿ ಹೇಳ್ತಾಳೆ, ಮಾವ ಅದು ನಾನು ಕ್ಯಾಶುಯಲಾಗಿ ಹೇಳಿದೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥ್ ಅವರು, ಹೌದಮ್ಮ ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಅನುಕೂಲ ಆದಮೇಲೆ ಕಟ್ಟಿಸ್ತೀವಿ ಅಂತ ಹೇಳ್ತಾ ಇರ್ತಾರೆ. ತಾಯಿ ಹೇಳ್ತಾರೆ, ಅನುಕೂಲ ಅಂದರೆ ಹಣಕಾಸಿನ ವ್ಯವಸ್ಥೆ ತಾನೇ ಅಂತೇಳಿ. ರಂಗನಾಥವರು ಹೌದಮ್ಮ ಅಂತ ಹೇಳ್ತಾರೆ. ಏನು ಅಂದ್ಕೊಬೇಡಿ, ರೂಮ್ ಕಟ್ಸೋದಕ್ಕೂ ನಾವೇ, ಅವ್ರಿಗೆ ವಯಸ್ಸಾಗಿದೆ, ರಿಟೈರ್ಡ್ ಆಗಿದೆ, ಮತ್ತು ಅವ್ರು ಕಷ್ಟಪಡೋದು ಬೇಡ ಅಂತೇಳಿ ನಮ್ಮ ಮನೆಯವರು ಚೆಕ್ ಕಳಿಸಿದ್ದಾರೆ ಅಂತ ಹೇಳ್ತಾಳೆ. ಅಂತ ಹೌದಾ ಹೌದಾ ಕೊಡಿ ಕೊಡಿ ಅಂತ ಹೇಳ್ತಾಳೆ. ಅದಕ್ಕೆ ರಂಗನಾಥವ್ರು ಕೆಮ್ಮೋ ಥರ ಇದು ಮಾಡ್ತಾರೆ. ಶಾಂತಿ ಹೇಳ್ತಾಳೆ, ರೀ ಚೆಕ್ಕು ತೆಗೊಳ್ರಿ, ಈ ಮನೆಗೆ ಶ್ರುತಿ ಭಾಗ್ಯ ಲಕ್ಷ್ಮಿ ಬಾರಮ್ಮ, ಆ ರೀತಿ ಸೊಸೆ ಅವಳು, ತಗೊಂಡು ಚೆಕ್ ತಗೊಂಡು ದೇವ್ರ ಮನೇಲಿ ಇಡ್ರಿ ಅಂತ ಹೇಳ್ತಾಳೆ. ಹೇಳ್ತಾನೆ, ನಮ್ಮ ಮಾವ ನನಗೆ ಲಕ್ಷ ಲಕ್ಷ ಕೊಟ್ಟಂಗೆ ನಿಮ್ಮ ಮಾವನೂ ನಿನಗೆ ಕೊಡ್ತಾ ಇದ್ದಾರೋ, ನಾವಿಬ್ಬರು ಅದೃಷ್ಟವಂತರು ಅಂತ ಹೇಳ್ತಾ ಇರ್ತಾನೆ. ರವಿ ಹೇಳ್ತಾನೆ, ನೀನು ಸುಮ್ಮನೆ ಇರೋ ಅಂತೇಳಿ, ಶ್ರುತಿ ನೀನು ರೂಮ್ ಕಟ್ಸೋ ಬಗ್ಗೆ ಹೇಳ್ದ, ದುಡ್ಡಿನ ಬಗ್ಗೆ ಹೇಳ್ದ ಅಂತ ಕೇಳ್ತಾನೆ. ಶ್ರುತಿ ಹೇಳ್ತಾಳೆ, ನಾನು ದುಡ್ಡು ಕೇಳಿಲ್ಲ ರವಿ ಅಂತೇಳಿ. ಶ್ರುತಿ ಅವ್ರ ತಾಯಿ ಹೇಳ್ತಾರೆ, ಇಲ್ಲಪ್ಪ ದುಡ್ಡು ಕೇಳಿಲ್ಲ, ನಾವೆಲ್ಲ ಒಂದೇ ಫ್ಯಾಮ್ಲಿ ತಾನೇ ಅದಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಮೀನಾ ಹೇಳ್ತಾಳೆ, ಇರ್ಬೋದು ಆಂಟಿ, ಆದರೆ ಹಣಕಾಸು ಅಂತ ಹೇಳ್ತಾಳೆ. ಅದಷ್ಟು ಬೇಗ ಶಾಂತಿ ಮೀನಮ್ಮ ಅಂತ. ಮನೋಜ್ ಹೇಳಿದ್ ಕೇಳಿಸ್ಕೊಂಡಿಲ್ವಾ, ನಾವು ಮನೆಯವರೆಲ್ಲ ಮಾತಾಡ್ತಾ ಇದ್ದೀರಿ, ನೀನೇನು ತಲೆ ಕೆಡ್ಸ್ಕೊಂಬೇಡ ಅಂತ ಹೇಳ್ತಾಳೆ. ಮೀನಾ ಹೇಳ್ತಾಳೆ, ಯಾಕತ್ತೆ ನಾನು ಈ ಮನೆಯವಳಲ್ವಾ ಅಂತ ಹೇಳ್ತಾಳೆ. ಫೀಲ್ಡಲ್ಲಿ ಅಂಪೈರ್ ಇದ್ರೂ ಪ್ಲೇಯರ್ ಅನ್ಸ್ಕೊಳಲ್ಲ ಮೀನಮ್ಮ ಅಂತ ಹೇಳ್ತಾ ಇರ್ತಾಳೆ. ರಂಗನಾಥ್ ಅವ್ರು ಹೇಳ್ತಾರೆ, ಔಟ್ ಹೇಳಕ್ಕೆ ಅಂಪೈರ್ ಬೇಕಮ್ಮ, ನೀನು ಸುಮ್ಮನೆ ಇರು ಅಂತ ಹೇಳ್ತಾನೆ ಶಾಂತಿ ಹತ್ರ. ಅಲ್ಲಿ ಆ ಹಾಡು ಹೇಳ್ಕೊತಾ ಬರ್ತಾನೆ. ಆಮೇಲೆ ಏನು ಸಮಾಚಾರ, ಎಲ್ಲ ರೌಂಡ್ ಕಾನ್ಫರೆನ್ಸ್ ಕುತ್ಕೊಂಡ್ಬಿಟ್ಟಿದ್ದೀರಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಶೀಲಾ ಅವ್ರು ನೋಡ್ತಾನೆ, ಓಹೋ ಶೀಲಾ ಅವ್ರು ಬಂದ್ಬಿಟ್ಟಿದ್ದಾರೆ, ಓ ಅದಕ್ಕೆ ನಾ ಏನು ಸಮಾಚಾರಗಳು ಅಂತ ಕೇಳ್ತಾ ಇರ್ತಾನೆ. ಅಂತ ನಮ್ಮ ಮನೆ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾಳೆ. ಸೂರ್ಯ ಹೇಳ್ತಾನೆ, ನಮ್ಮ ಪರಿಸ್ಥಿತಿನ ಏನದು ಅಂತ ಹೇಳ್ತಾನೆ. ಹೇಳ್ತಾಳೆ, ದುಡ್ಡು ಕೊಡಕ್ಕೆ ಬಂದಿದ್ದಾರೆ ಅಂತ ಹೇಳ್ತಾಳೆ. ಹೇಳ್ತಾನೆ, ಇದೇನು ಅನಾಥಾಶ್ರಮನೋ ವೃದ್ಧಾಶ್ರಮ ಅಲ್ವಲ್ಲ ದುಡ್ಡು ಕೊಡಕ್ಕೆ ಅಂತ ಹೇಳ್ತಾಳೆ. ನಾವು ರೂಮ್ ಕಟ್ಸ್ಕೊಬೇಕು ಅಂತ ಅಂದ್ಕೊಂಡ್ವಲ್ಲ, ಅದಕ್ಕೆ ದುಡ್ಡು ಕೊಡ್ತಾರಂತೆ ಇವರು ಅಂತ ಹೇಳ್ತಾಳೆ. ಹೇಳ್ತಾನೆ, ಇವ್ರು ಯಾಕೆ ಅದಕ್ಕೆ ದುಡ್ಡು ಕೊಡಬೇಕು ಅಂತೇಳಿ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನಮ್ಮ ಪರಿಸ್ಥಿತಿ ಇದೆಯಲ್ಲ ಅದಕ್ಕೆ ಅಂತ ಹೇಳ್ತಾಳೆ. ಪೌಡ್ರಮ್ಮ, ನಮ್ಮ ಪರಿಸ್ಥಿತಿ ಏನಾದರೂ ಆಗಲಿ, ಇವ್ರು ಯಾಕೆ ದುಡ್ಡು ಕೊಡಬೇಕು ಅಂತ ಹೇಳ್ತಾನೆ. ಹೇಳ್ತಾನೆ, ರವಿ ಯಾಕೋ ಇವ್ರಿಗೆ ತೊಂದರೆ ಕೊಡೋಕೆ ಹೋದೆ ಅಂತೇಳಿ. ಅದಕ್ಕೆ ರವಿ ಹೇಳ್ತಾನೆ, ನಾನು ದುಡ್ಡು ಕೇಳಿಲ್ಲ, ಶ್ರುತಿನೂ ದುಡ್ಡು ಕೇಳಿಲ್ಲ ಅಂತ ಹೇಳ್ತಾನೆ. ಹೇಳ್ತಾನೆ, ನಾವು ಯಾರು ಕೇಳಿಲ್ವಲ್ಲ, ನೀವು ಸುಮ್ಮನೆ ಯಾಕೆ ಡೊನೇಷನ್ ಕೊಡೋಕೆ ಬಂದ್ರಿ ಅಂತ ಕೇಳ್ತಾನೆ. ತಾಯಿ ಹೇಳ್ತಾರೆ, ಕೇಳಿಲ್ಲ ಅಂದ್ರೆ ಏನು, ಇದು ನಮ್ಮನೆ ಅಲ್ವಾ ಅಂತ ಹೇಳ್ತಾಳೆ. ಹೇಳ್ತಾನೆ, ಅಲ್ಲ ಇದು ನಮ್ಮ ಅಪ್ಪನ ಮನೆ ಅಂತ ಹೇಳ್ತಾನೆ. ಮನೋಜ್ ಹೇಳ್ತಾನೆ, ಏನೋ ನಿಮ್ಮದು ಗೋಳು, ನಮ್ಮ ಕೈಯಲ್ಲಿರೋ ದುಡ್ಡು ಇಟ್ಕೊಂಡಿರ, ತಿಂಗಳಾದರೆ ನಿಮಗೆ ನಾವು ಇದು ಮಾಡಬೇಕೇನೋ ಅಂತ ಹೇಳ್ತಾನೆ. ಅದಲ್ಲಿರಲಿ, ನೀನು ಕೊಡೋದು ನಾವು ಈಸ್ಕೊಳ್ಳೋದು ಅಂತೇಳಿ, ಆದರೆ ಮೂರನೇ ವ್ಯಕ್ತಿಯವ್ರು ಏನಕ್ಕೆ ಕೊಡಬೇಕು ದುಡ್ಡು ಅಂತೇಳಿ. ಅದಕ್ಕೆ ಶ್ರುತಿ ಹೇಳ್ತಾಳೆ, ನೀವು ಈ ಥರ ಎಲ್ಲ ಮಾತಾಡಿದ್ರೆ ನಾವಿರಲ್ಲ ಈ ಮನೆಯಲ್ಲಿ ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಇರಲ್ಲ ಅಂದರೆ ಹೋಗಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಹೇಳ್ತಾಳೆ, ಓ ಫಸ್ಟ್ ಇವ್ರನ್ನ ಮನೆ ಬಿಟ್ಟು ಕಳಿಸೋದು, ಆಮೇಲೆ ನಮ್ಮನ್ನು ಬಿಟ್ಟು ಕಳಿಸೋದು, ಆಮೇಲೆ ಎರಡರಲ್ಲಿ ಇವರಿಬ್ಬರೇ ಇರೋ ಥರ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳ್ತಾ ಇರ್ತಾಳೆ. ಹೀಗೆ ಈ ಸಂಚಿಕೆ ಮುಗಿಯಿತು. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕಾನ್ ಒತ್ತಿ.